ವೀಕ್ಷಕರೇ ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ವಶೀಕರಣದ ಒಂದು ತಂತ್ರವನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ ಯಾವುದಾದ್ರೂ ಸ್ತ್ರೀಯನ್ನು ಅಥವಾ ಪುರುಷನನ್ನು ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನಿಮ್ಮ ಗಂಡ ನಿಮ್ಮಿಂದ ದೂರ ಆಗಿದ್ದಾನೆ ಬೇರೆ ಸಂಬಂಧ ಇದೆ ಅಥವಾ ನಿಮ್ಮ ಹೆಂಡತಿ ನಿಮಗೆ ಮಾತು ಕೇಳ್ತಾ ಇಲ್ಲ ಅಂದರೆ ಅದಕ್ಕೆ ಒಂದೇ ವಿದ್ಯೆ ಈ ವಶೀಕರಣದ ತಂತ್ರ ವೀಕ್ಷಕರೇ ಹಲವಾರು ಎಲ್ಲೋ ಹೋಗಿ ಮಾಡಿಸಿರ್ತೀರಿ ಎಷ್ಟೊ ಪ್ರಯತ್ನಗಳನ್ನು ಮಾಡ್ತೀರಿ ಯಾವುದೂ ನಿಮಗೆ ಫಲ ಕೊಟ್ಟಿಲ್ಲ ಅಂದರೆ ನಾನು ಹೇಳುವಂಥ ತಂತ್ರವನ್ನು ಮಾಡಿ ವೀಕ್ಷಕರೇ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅವರ ಒಂದು ಫೋಟೋವನ್ನು ನಿಮ್ಮ ಎಡಗೈ ಅಂಗೈಯಲ್ಲಿ ತಗೋಬೇಕು ಆ ಅಂಗೈಯಲ್ಲಿ ತಗೊಂಡು ಮುಷ್ಟಿಯನ್ನು ಮಾಡಿ ವೀಕ್ಷಕರೇ ನಾನು ಒಂದು ಮಂತ್ರವನ್ನು ಹೇಳ್ತೇನೆ ಆ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಬೇಕು ಯಾ ಯಾವ ರೀತಿ ಮಾಡಬೇಕು ಅಂದರೆ ಮನಸ್ಸಿನಲ್ಲಿ ಈಗ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ಹೆಸರನ್ನು ಹೇಳಿ ಆ ಮಂತ್ರವನ್ನು ಹೇಳಬೇಕು ಏನಪ್ಪ ಆ ಮಂತ್ರ ಮೋಹಿನಿ ಢಾಕಿಣಿ ಕಾಮಮೋಹಿನಿ ತನ್ ಬಂದ್ ಮನ್ ಬಂದ್ ಹೇ ಸ್ವಾಹ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು ನೂರ ಎಂಟು ಬಾರಿ ಆದಮೇಲೆ ವೀಕ್ಷಕರೇ ಆ ಫೋಟೋ ಮೇಲೆ ನೀವು ಏನು ಮಂತ್ರ ಹೇಳಿದ್ಮೇಲೆ ನಿಮ್ಮ ದೇಹದ ಗಾಳಿ ಅದರ ಮೇಲೆ ಊದಬೇಕು ಹೌದಾ ಸಂಪೂರ್ಣವಾಗಿ ನಿಮ್ಮ ದೇಹದ ಗಾಳಿ ಅದರ ಮೇಲೆ ಊದಬೇಕು ಉದಾದ ಮೇಲೆ ಏನು ಮಾಡ್ತೀರಿ ಆ ಒಂದು ಫೋಟೋವನ್ನು ಒಂದು ಉಪ್ಪಲ್ಲಿ ಹಾಕಿ ವೀಕ್ಷರೆ ಕಲ್ಲುಪ್ಪಲ್ಲಿ ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ದಿನ ನಿಮ್ಮ ಪಕ್ಕದಲ್ಲಿ ಇಟ್ಕೋಬೇಕು ಇಟ್ಕೊಂಡು ನೋಡಿ ವೀಕ್ಷಕರೇ ಆ ಸ್ತ್ರೀ ಆ ಪುರುಷ ಯಾರನ್ನ ನೀವು ವಶೀಕರಣವನ್ನು ಮಾಡ್ಕೋಬೇಕು ಅಂತರಿ ನೀವು ಅವ್ರನ್ನ ಫೋನು ಮಾಡೋದು ಬೇಡ ಅವ್ರಿಗೆ ಹೋಗಿ ಕರೆಯೋದು ಬೇಡ ನೀವು ಅವ್ರ ಕಾಲು ಮುಗಿಯೋದು ಬೇಡ ಅವರಾಗಿ ನೀವು ಇರುವಂಥ ಜಾಗಕ್ಕೆ ಹುಡ್ಕೊಂಡು ಬರ್ತಾರೆ ಇದಂತ್ರು ಗ್ಯಾರಂಟಿ ಬೇಕಾದರೆ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ ಧನ್ಯವಾದಗಳು